ಏನೋ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಬಸನಗೌಡ ದದ್ದಲ್ ಇಡಿ ಕಚೇರಿಗೆ ಆಗಮಿಸಿ ವಿಚಾರಣೆಯನ್ನ ಎದುರಿಸಿದ್ದಾರೆ. ಸತತವಾಗಿ ಮೂರು ದಿನಗಳಿಂದಲೂ ಕೂಡ ವಿಚಾರಣೆಯನ್ನ ಎದುರಿಸ್ತಾ ಇರುವಂಥದ್ದು ದದ್ದಲ್ ಅವರು. ಬಂಧನದ ಭೀತಿ ಕೂಡ ಎದುರಾಗಿತ್ತು. ಇಡಿ ಅಧಿಕಾರಿಗಳು ಯಾವಾಗ ಬಂಧಿಸ್ಬಿಡ್ತಾರೆ ನನ್ನ ಅನ್ನೋ ಒಂದು ಭಯ ಕೂಡ ಕಾಡ್ತಾ ಇತ್ತು. ಹೀಗಾಗಿ ಇಡಿ ಕರೆದಾಗೆಲ್ಲ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ ದದ್ದಲ್. ಸತತವಾಗಿ ಆರು ಗಂಟೆಗಳ ವಿಚಾರಣೆಯನ್ನ ದದ್ದಲ್ ಎದುರಿಸಿರುವಂಥದ್ದು. ಇನ್ನು ಯಾವುದೇ ಪ್ರತಿಕ್ರಿಯೆ ನೀಡದೆ ದದ್ದಲ್ ಹೊರಟಿದ್ದಾರೆ ಇಡಿ ಕಚೇರಿಯಿಂದ. ಏನಾದರೂ ಮತ್ತೆ ವಿಚಾರಣೆ ಕರೆದ್ರೆ ನಾನು ಬರ್ತೇನೆ ಅಂತ ಹೇಳಿ ಹೊರಟಿದ್ದಾರೆ ದದ್ದಲ್ ಅವರು. ಇನ್ನು ಈ ಒಂದು ಹಗರಣದಲ್ಲಿ ಈ ಒಂದು ನಿಗಮದ ಒಂದು ಅಧ್ಯಕ್ಷರು ಕೂಡ ಆಗಿರ್ತಾರೆ ದದ್ದಲ್ ಅವರು. ನೂರ ಎಂಬತ್ತೇಳು ಕೋಟಿ ಹಗರಣ ಏನಿದೆ ಅದು ನಾಗೇಂದ್ರ ಮತ್ತು ದದ್ದಲ್ ಅವರನ್ನು ಕೂಡ ಸುತ್ತಕೊಂಡಿತ್ತು. ದದ್ದಲ್ ಅವರಿಗಾಗಿ ಹುಡುಕಾಟವನ್ನು ಕೂಡ ನಡೆಸಲಾಗಿತ್ತು. ಅದಾದ ಮೇಲೆ ಅವರು ವಿಧಾನಸೌಧದಲ್ಲಿ ಪ್ರತ್ಯಕ್ಷರಾಗ್ತಾರೆ. ಇಡಿ ಅಧಿಕಾರಿಗಳು ಕೋರ್ಟ್ ಪರ್ಮಿಷನ್ ತಗೊಂಡು ಏನಾದರೂ ಬಂಧನ ಮಾಡ್ತಾರಾ ಅನ್ನೋ ಒಂದು ಭಯದಲ್ಲೇ ಇದ್ರು ಬಸನಗೌಡ ದದ್ದಲ್. ಈ ಹಿನ್ನೆಲೆಯಲ್ಲಿ ಜಾರಿ ನಿರ್ದೇಶನಾಲಯದ ಕಚೇರಿಗೆ ಕಳೆದ ಮೂರು ದಿನಗಳಿಂದಲೂ ಕೂಡ ಸತತವಾಗಿ ಬಂದು ವಿಚಾರಣೆಯನ್ನು ಕೂಡ ಅವರು ಎದುರಿಸ್ತಾ ಇದ್ದಾರೆ. ಇವತ್ತು ಕೂಡ ವಿಚಾರಣೆಯನ್ನು ಎದುರಿಸಿ ಅವರು ಹೊರಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಮತ್ತೇನಾದರೂ ಕರೆದ್ರೆ ನಾನು ಖಂಡಿತವಾಗ್ಲೂ ವಿಚಾರಣೆಗೆ ಬರ್ತೇನೆ ಅನ್ನೋ ಒಂದು ಮಾತನ್ನು ಹೇಳಿ ಬಸನಗೌಡ ದದ್ದಲ್ ಇಡಿ ಕಚೇರಿಯಿಂದ ಹೊರಟಿರುವಂಥದ್ದು.
ವಿಚಾರಣೆ ಎದುರಿಸಿ ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
ಒಂದ್ ನಿಮಿಷ, ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡಿ.
ವಿಚಾರಣೆ ಎದುರಿಸಿ. ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.